ಎಲ್ಲಿ ಕ್ರಷರ್ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ನೋಡಿ ಎಲ್ಲ ಜಿಲ್ಲಾಡಳಿತ ಪ್ರತಿಯೊಂದು ಡಿಪಾರ್ಟ್ಮೆಂಟು ಬಂದು ನಮ್ಮನ್ನು ಪರಿಶೀಲನೆ ಮಾಡಿ ಆಮೇಲೆ ಲೈಸೆನ್ಸ್ ಕೊಟ್ಟಿರೋದು DC ಅವರು. 2042 ಗಂಟು ಲೈಸೆನ್ಸ್ ಇದೆ. ಕ್ವಾರೆಗೆ 8 ಎಕರೆ ಮಾಡಿಸಿದ್ದೀನಿ, ಒಂದು 4 ಎಕರೆ ರನ್ನಿಂಗ್ ಅದೇ, 4 ಎಕರೆ ಅದೇ ಬಫರ್ ಝೋನ್ ಥರ ಇಟ್ಕೊಂಡಿದ್ದೀನಿ. 8 ಎಕರೆ ಲೀಸ್ ಇದೆ.
ಈಗ ಅಕ್ಕಪಕ್ಕ ಜನ ಈಗ
ಈಗ 8 ಎಕರೆಗೂ ಪರ್ಮಿಷನ್ ಕೊಟ್ಟಿದ್ಯಾ ಕೊರೆದು?
ಅಕ್ಕಪಕ್ಕ ನೋಡಿ, 8 ಎಕರೆ. ಹಾಂ.
ಯಾವಾಗಾಯ್ತು ಸರ್ 8 ಎಕರೆದು? 8 ಎಕರೆ ಕೊಡೋಕೆ ಚಾನ್ಸ್ ಇಲ್ವಲ್ಲ. ತಮ್ಮ 8 ಎಕರೆ ಕೊಡ್ತಾರೆ ಅಂದರೆ ಅದು ಹೆಂಗೆ?
ಸರ್, ಒಂದೊಂದು ಹೆಸರು ಒಂದೊಂದಿದೆ.
ಹ್ಞೂ, ಹಂಗೆ ಹೇಳಿ. ಒಬ್ರಿಗೆ 8 ಎಕರೆ ಕೊಡೋಕೆ ಚಾನ್ಸೇ ಇಲ್ವಲ್ಲ.
4 ಎಕರೆ 5 ಎಕರೆ ಮೇಲೆ ಹೋದ್ರೆ ಬೇರೆ ಹೋಗ್ಬೇಕು.
ಹ್ಞೂ.
ನಮ್ಮದು QL number 4 ಎಕರೆ.
starting ಎಷ್ಟು ಕೊಟ್ಟರು ಸರ್? ಸ್ಟಾರ್ಟಿಂಗೇ 4 ಎಕರೆ ಕೊಟ್ರಾ?
ಸ್ಟಾರ್ಟಿಂಗೇ 4 ಎಕರೆ. ನೋಡಿ, QL number 1101. ನೀವು ನೆಟ್ಟಲ್ಲಿ ತಕ ಹೊಡೀರಿ.
ಹ್ಞೂ, ಓಕೆ,
ನಾವು ಎಷ್ಟು ಪರ್ಮನೆಂಟ್ ತಗೊಂಡಿದ್ದೀವಿ, ಎಷ್ಟು ಗುಂಡಿ ಹೊಡೆದಿದೆ, ಅದು GPA ಇದು ಆಗಿದೆ, ಸರ್ವೆ ಆಗಿದೆ.
ಗೊತ್ತು.
ಎಷ್ಟು ಪರ್ಮನೆಂಟ್ ತಗೊಂಡಿದ್ದೀವಿ. 2021, 22/9/2021ರಲ್ಲಿ 20 ಇಯರ್ಸ್ ಲೀಸ್ ಕೊಟ್ಟಿದ್ದಾರೆ.
ಹ್ಞೂ.
ಇದರಲ್ಲಿ ಪ್ರತಿ ವರ್ಷ 2 ಲಕ್ಷ ಟನ್ ಮೆಟ್ರಿಕ್ ಟನ್ಗೆ ನಮಗೆ ಪರ್ಮಿಷನ್ ಇದೆ. ಈ ವರ್ಷ ನಮ್ಮದೇ ರಾ ಮೆಟೀರಿಯಲ್ಲು ಇದು, ಲೀಸು.
ರಾ ಮೆಟೀರಿಯಲ್ಲು ಹೊರಗಡೆಯಿಂದ ತರ್ಸಲ್ಲ, ನೀವೇ ಹೊಡಿತೀರಾ? ಹ್ಞೂ, ಓಕೆ.
ನಮ್ಮದು QL number ತಗೊಳ್ಳಿ, 1101.
ಹ್ಞೂ,
ಆಯಿತಾ? ನೆಕ್ಸ್ಟು ನಮ್ಮದು ಕ್ರಷರ್ ಇದೆ. ಇದು ಪೊಲ್ಯೂಷನ್ PCBಯಿಂದ ನಮಗೆ ಲೈಸೆನ್ಸ್ ಕೊಟ್ಟಿರೋದು.
ಓಕೆ.
ಇದು ಅನ್ಯಕ್ರಾಂತ ಆಗಿರೋದು.
ಹ್ಞೂ.
ಎಲ್ಲ RTCಗಳು ಯಾವ ಜಾಗದಲ್ಲಿದೆ ಅದು. ಇದು ಸಿ ಫಾರ್ಮ್ ನೋಡಿ.
ಈ ಸಿ ಫಾರ್ಮ್ ಯಾರ ಹೆಸರಲ್ಲಿದೆ?
9/2/2022ರಲ್ಲಿ ಆಗಿದೆ.
ಹ್ಞೂ, ಯಾರ ಹೆಸ್ರಿಗಾಗಿದೆ?
ನಮ್ಮ ಮನೆಯವರ ಹೆಸರಲ್ಲಿ ಹಳ್ಳಿಕೇಶ್ವರ ಸ್ಟೋನ್ ಕ್ರಷರ್ ಅಂತೇಳಿ.
ಹ್ಞೂ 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 ಹ್ಞೂ.
ಅದು ಯಾವ ಸರ್ವೆ ನಂಬರ್ ಇದೆ. ಇನ್ನು 31/3/2042 ಗಂಟ ಲೈಸೆನ್ಸ್ ಇದೆ ನಮಗೆ.
ಓಕೆ.
ಆಯಿತಾ? ನಮ್ಮದು ಸುತ್ತ ನೋಡಿ, ನಾವೆಲ್ಲ ಗ್ರೀನ್ ಬೆಲ್ಟ್ ಮಾಡಿ ಕಾಂಪೌಂಡ್ ಮಾಡಿ ಅದೆಲ್ಲ ತಗೊಳ್ಳಿ ಬೇಕಾದ್ರೆ ನೀವು ನೋಡಿ.
ಹ್ಞೂ
ನಾವೇನು ಹೇಳ್ತಾ ಇಲ್ಲ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ.
ಹ್ಞೂ.
ನೀವು ಬೇರೆ ಕ್ರಷರ್ಗಳಿಗೆಲ್ಲ ಹೋಗಿರ್ತೀರಾ ಮಂಡ್ಯ ಡಿಸ್ಟಿಕಲ್ಲಿ. ಮಂಡ್ಯ ಡಿಸ್ಟಿಕಲ್ಲಿ ಸೇಫೆಸ್ಟ್ ಮೈನಿಂಗ್ ಅಂತ ನಮಗೆ ಪ್ರೈಸ್ ಕೊಟ್ಟವ್ರೆ. ಎಲ್ಲಿಂದ? ಧನ್ಬಾದಿಂದ ಬಂದು ಇಲ್ಲಿ ಪ್ರತಿ ವರ್ಷ ಮಾಡ್ತಾರೆ.
ಓಕೆ.
ಬ್ಲಾಸ್ಟಿಂಗು ಮತ್ತು ಎಲ್ಲದಕ್ಕೂ ಸೇಫೆಸ್ಟ್ ಮೈನಿಂಗ್ ಅಂತ ಫಸ್ಟ್ ಪ್ರೈಸ್ ಕೊಟ್ಟವ್ರು ನಮಗೆ ಮಂಡ್ಯ ಡಿಸ್ಟಿಕಲ್ಲಿ.
Safety equipment.
ಹಾಂ, Blasting ಇಡೀ ಮಂಡ್ಯ ಡಿಸ್ಟಿಕ್ಕಲ್ಲಿ ಬ್ಲಾಸ್ಟಿಂಗ್ ಪರ್ಮಿಷನ್ನ ಮೊದಲನೇ ಲೈಸೆನ್ಸ್ ನಂದೇ. ನೀವು ಮೈನ್ಸ್ ಆಫೀಸಲ್ಲಿ ತಗೊಂಡು ನೋಡಿ, ಇಷ್ಟು ವರ್ಷ ಮೈನಿಂಗ್ ಮಾಡಿದ್ರು ನಾವು ಫಸ್ಟ್ ಲೈಸೆನ್ಸ್ ಆಗಿರೋದು ಹಳ್ಳಿಕೇಶ್ವರ ಸ್ಟೋನ್ ಕ್ರಷರ್ಗೆ ಫಸ್ಟ್ ಲೈಸೆನ್ಸು 31 ಸೆಟ್ ಆಗಿರೋದು.